ಮೊದಲಿಗೆ ನನಗೆ ಜನ್ಮ ಕೊಟ್ಟಂತಹ ನನ್ನ ತಂದೆ ತಾಯಿಯನ್ನು ಸ್ಮರಿಸಿಕೊಳ್ತಾ, ವಿದ್ಯೆಯ ಒಡಲಿನಿಂದ ಈ ಒಳಗಿರುವಂತಹ ಮುದ್ರರತ್ನಗಳಾದಂತಹ ವಿದ್ಯೆಯನ್ನು ಕರುಣಿಸಿದಂತಹ ಗುರುಗಳನ್ನು ಸ್ಮರಿಸಿಕೊಳ್ತಾ, ತನ್ಮೂಲಕ ಉದ್ಯೋಗವೆಂಬ ಈ ಸಮುದ್ರದಲ್ಲಿ ಹಲವಾರು ರೀತಿಯ ಉದ್ಯೋಗಗಳಿದೆ. ಈ ಶಿಕ್ಷಕ ವೃತ್ತಿಗೆ ಬರಬೇಕಾದ್ರೆ ಶಿಕ್ಷಣ ಸಂಸ್ಥೆಯು ಪ್ರಮುಖ ಪಾತ್ರ ವಹಿಸ್ತದೆ. ಅಂತಹ ಈ ಉದ್ಯೋಗವನ್ನು ನೀಡಿದ ಈ ಸಂಸ್ಥೆಯ ಎಲ್ಲ ದಿವ್ಯಾತ್ಮರನ್ನು, ಪುಣ್ಯಾತ್ಮರನ್ನು ವಿಶೇಷವಾಗಿ ವಂದಿಸಿಕೊಳ್ತಾ, ಶಿಕ್ಷಣವನ್ನು ಪಡೆದ್ರೆ ಸಾಕಾಗುವುದಿಲ್ಲ, ನೀಡಬೇಕಾದ್ರೆ ಅಂತಹ ಕರ್ತೃತ್ವ ಶಕ್ತಿ ಹೊಂದಿರುವಂತಹ ಅಮೂಲ್ಯ ರತ್ನಗಳು ವಿದ್ಯಾರ್ಥಿಗಳು ಬೇಕು. ಅಂತಹ ವಿದ್ಯಾರ್ಥಿ ಸಮೂಹವನ್ನು ಸ್ಮರಿಸಿಕೊಳ್ತಾ, ನನ್ನ ಈ ವಾಕ್ಶಕ್ತಿಯ ಮೂಲಕ ತಾಯಿ ಶಾರದೆಯನ್ನು ಸ್ಮರಿಸಿಕೊಳ್ತಾ, ನನ್ನೆಲ್ಲ ಹಿರಿಯರಿಗೂ ಕಿರಿಯರಿಗೂ ತನ್ಮೂಲಕ ಎಲ್ಲ ಬಂಧುವರ್ಗದವರಿಗೆ ವಿಶೇಷವಾದ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸಿಕೊಳ್ತಾ ಇಂದಿನ ಈ ಕಾರ್ಯಕ್ರಮ ಪ್ರಾರಂಭಿಸೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ನನ್ನ ಜೀವನದ ಒಂದು ಉತ್ತುಂಗ ಶಿಖರದಲ್ಲಿ ನಾನು ಏರ್ಬೇಕಾದ್ರೆ, ಏರ್ತಾ ಇದ್ದೇನಂತಾದ್ರೆ ಒಬ್ಬರು ಪ್ರಮುಖ ಕಾರಣಕರ್ತರಿರ್ತಾರೆ. ನಮ್ಮೆಲ್ಲರ ಜೀವನದಲ್ಲೂ ಒಬ್ಬ ಹೀರೋ ಇದ್ದೇ ಇರ್ತಾನೆ. ಹಲವಾರು ರೀತಿಯಲ್ಲಿ ತಂದೆ ತಾಯಿ ನಮ್ಮನ್ನು ಹೀರೋ ಆಗಿ ಮುನ್ನಡೆಸಿದ್ರು ಕೂಡ ಕಣ್ಣಿಗೆ ಕಾಣದಂತ ಎಷ್ಟೋ ಶಕ್ತಿಗಳು ಇದೆ ಅಂತ ಹೇಳುವುದನ್ನು ಭಗವಾನ್ ಸತ್ಯಸಾಯಿ ಬಾಬಾ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಇದು ವಿಜ್ಞಾನಕ್ಕೆ ನಿಲುಕದ ಸತ್ಯ. ಅಂತಹ ಸತ್ಯಗಳನ್ನು ನನ್ನ ಜೀವನದಲ್ಲೂ ಒಬ್ಬರು ತಿಳಿಸಿಕೊಟ್ಟಂತಹ ಮಹಾನ್ ಶಕ್ತಿ ಇದ್ರೆ ಸ್ವಾಮಿ ವಿವೇಕಾನಂದರು ಓರ್ವರು. ಹಾಗಾಗಿ ಅವರನ್ನು ನನ್ನ ಹೃದಯದಲ್ಲಿ ತುಂಬಿಸಿಕೊಳ್ತಾ, ಭಗವಾನ್ ಸತ್ಯಸಾಯಿ ಬಾಬರ ವಿಶೇಷ ಕೃಪಾಶೀರ್ವಾದವನ್ನು ಪಡೆದುಕೊಳ್ತಾ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ನಮಃ ಶ್ರೀಯತಿರಾಜಾಯ ವಿವೇಕಾನಂದ ಸೂರಯೇ ಸಚ್ಚಿತ್ ಸುಖ ಸ್ವರೂಪಾಯ ಸ್ವಾಮಿನಂದ ಸೂರಯೇ ಸಚ್ಚಿತ್ ಸುಖ ಸ್ವರೂಪಾಯ ಸ್ವಾಮಿನೇ ತಾಪಹಾರಿಣೇ ಸ್ವಾಮಿನೇ ತಾಪಹಾರಿಣೇ.